ಹೈಡ್ರಾಲಿಕ್ ಟಿಪ್ಪರ್ ಅಶೋಕ್ ಲೇಲ್ಯಾಂಡ್ ಮಾಡಿರೋದು ನಾವು. ಲಿಫ್ಟ್ ಎತ್ಬಹುದು, ಇಳಿಸ್ಬಹುದು. ಐದ್ ಟನ್ ಕೆಪಾಸಿಟಿ ಹಾಕಿ ಎತ್ಬಹುದು, ಏನೇನ್ ಆಗಲ್ಲ. ಯಾವ ಊರಿಂದ ಬಂದಿರಿ?
ನಾವು ಅರಸೀಕೆರೆ ತಾಲೂಕು ಬಾಣಾವರದಿಂದ ಬಂದೀವಿ.
ಅರಸೀಕೆರೆ ತಾಲೂಕ್ ಬಾಣಾವರದಿಂದ ಹೈಡ್ರಾಲಿಕ್ ಲಿಫ್ಟ್ ಮಾಡಕ್ ಬಂದಿರೋದು ಅಲ್ಲ, ಹೊಸ ಗಾಡಿ ವಿತ್ ಬಾಡಿ ಮಾಡಿದ್ವಿ, ಹೊಸ ಲಿಫ್ಟ್ ಮಾಡಿದೀವಿ ಅಣ್ಣ.
ಬಾಣಾವರ. ಹೌದು, ವಿತ್ ಬಾಡಿ ವಿತ್ ಬಾಡಿ ಹೊಸ ಹೊಸ. ಹೌದು.
ನೋಡ್ರಿ ಕೆಲಸ ಹೆಂಗಾಗೈತಂತ ನಿಮ್ಗೆ. ಇದೆಲ್ಲ ಹೈಡ್ರಾಲಿಕ್ ಲಿಫ್ಟ್ ನೋಡೋಣ ಇದು.
ಹಾಂ.
ಹಾ, ಇದೆಲ್ಲ ಹೈಡ್ರಾಲಿಕ್ ಲಿಫ್ಟ್.
ಹಾಂ.
ಐದ್ ಟನ್ ಕೆಪಾಸಿಟಿ ಐತಿ ಇದಕ್ಕೆ. ಐದ್ ಟನ್ ನೀವು ಹಾಕಿ ಎತ್ಬೋದು, ಏನೇನ್ ಆಗಲ್ಲ.
ಐದು ಟನ್ವರೆಗೂ ಎತ್ಬೋದು.
ಆಮೇಲೆ ಇಲ್ಲಿ ಸೇಮ್ ಟಿಪ್ಪರಿಗೆ ಯಾವ ಟೈಪ್, ಟ್ರಾಲಿ ಸಿಸ್ಟಮಿಗೆ ಯಾವ ಟೈಪ್ ಬರ್ತದೆ ಅದೇ ಟೈಪ್ ಮಾಡಿದೀವಿ.
ಹ್ಞೂ.
ಹೈಟೆಕ್ ಸಿಸ್ಟಮ್ ಬಾಡಿ ಮಾಡಿದೀವಿ. ಆಮೇಲೆ ಕ್ಯಾಬಿನ್ ಗಿಬಿನ್ ಎಲ್ಲ ಮಾಡಿದೀವಿ.
ಹಾಂ.
ಪ್ಲಾಟ್ಫಾರ್ಮಿಗೆಲ್ಲ ಹತ್ತು ಕೆಜಿಯಿಂದ ಸೀಟ್ ಮಾಡಿದೀವಿ. ನೋಡ್ರಿ ಇಲ್ಲಿ ಎಲ್ಲ ಲಿಫ್ಟ್ ಸಿಸ್ಟಮ್. ಲಿಫ್ಟ್ ನೀವು ಏನ್ ಲೇಬರ್ ಎಲ್ಲ ಏನಿಲ್ಲ, ಅನ್ಲೋಡ್ ಮಾಡಕ್ಕೆ ಈಸಿಯಾಗಿ ಅನ್ಲೋಡ್ ಮಾಡ್ಕೋಬಹುದು, ಏನೇನ್ ಆಗಲ್ಲ.
ಹಾಂ.
ಒಳ್ಳೆ ಕೆಲಸ ಮಾಡ್ಕೊಡ್ತೀವಿ. ಇದಕ್ಕೆ ಹಣ ಮಿನಿಮಮ್ ನೀವು ಆರ್ಡರ್ ಕೊಟ್ಟಿದ್ದ ದಿನದಿಂದ ಐದರಿಂದ ಆರು ದಿನ ಬೇಕಣ್ಣ ಇದು ಮಾಡ್ಕೊಡಕ್ಕೆ. ಮತ್ ಇದು ಒಂದೇ ದಿನದಲ್ಲಿ ಆಗಲ್ಲ ಅಣ್ಣ, ಯಾಕಂದ್ರೆ ಅದು ಲಿಫ್ಟ್ ಜಾಕ್ ಗೀಕ್ ಎಲ್ಲ ಆರ್ಡರ್ ಮಾಡ್ಬೇಕು.
ಆಯ್ತು. ಆಗಲ್ಲ.
ನಿಮ್ದು ಯಾವ್ದಾರ ಗಾಡಿ ಇರ್ಲಿ ಫೋನ್ ಮಾಡ್ಬರ್ರಿ, ಒಂದೇ ದಿನದಲ್ಲಿ, ಏ ಸಾರಿ.